ಇವತ್ತು ವಾಪಸ್ ಹೋಗ್ತಾ ಇದ್ದಾರೆ, ಸ್ವಲ್ಪ ಬೇಸರ.
ಈ ಸೊಳೆನ ಒಂದು ಬಿಸಿಲಲ್ಲಿ ಒಣಗಿಸಿ ಹಲಸಿನಕಾಯಿಯ ಹುಳಿ ರೆಡಿ.
ಟಾಟಾ.
ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಒಂದು ಪುಟಾಣಿ ರಂಗೋಲಿ ಇಟ್ಟು ಒಂದು ಸ್ವಲ್ಪ ಬಣ್ಣ ತುಂಬಿಟ್ರೆ ಹಬ್ಬದ ಕಳೆ ಅಂತಲೇ ಹೇಳ್ಬೋದು. ಹಾಗೆ ಬೆಳಗ್ಗೆ ಅಚ್ಯುತವರು ಪೂಜೆ ಮಾಡ್ತಾರೆ. ನಾನು ಲಲಿತಾ ಸಹಸ್ರನಾಮ ಹೇಳುವಾಗ ಮತ್ತೊಮ್ಮೆ ದೇವರಿಗೆ ದೀಪ ಹಚ್ಚಿ ಒಂದು ಸಲ ಕೈ ಮುಗಿದು ನಂತರ ಲಲಿತಾ ಸಹಸ್ರನಾಮ ಓದ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, welcome back to Kushi vlogs. ಇವತ್ತು ನವರಾತ್ರಿಯ ನಾಲ್ಕನೇ ದಿನ, ಕುಷ್ಮಾಂಡ ದೇವಿಯ ಆರಾಧನೆ ಇವತ್ತು. ಹಾಗೆ ಅತ್ತೆ ಇವತ್ತು ವಾಪಸ್ ಹೋಗ್ತಾ ಇದ್ದಾರೆ, ಸ್ವಲ್ಪ ಬೇಸರ ಸಂಗತಿ ಕೂಡ ಹೌದು. ಬೆಳಗ್ಗೆ ಪೂಜೆ ಎಲ್ಲ ಆಯ್ತು, ಮಧ್ಯಾಹ್ನದ ಅಡಿಗೆ ಆಲ್ಮೋಸ್ಟ್ ತಯಾರಾಗಿದೆ. ಇವತ್ತು ಅತ್ತೆ ಹಲಸಿನಕಾಯಿ ಹುಳಿ ಮಾಡ್ತಾ ಇದ್ದಾರೆ.
ಹಲಸಿನಕಾಯಿ ಹುಳಿ.
ವಿಡಿಯೋ ಮಾಡೋಣ ಅಂತ ಕೇಳಿದೆ, ಸರಿ ಮಾಡೋಣ ಅಂತ ಹೇಳಿದ್ರು.
ಅಮ್ಮ, ನಾವು ಒಂದ್ಸಲ ಹೇಳಮ್ಮ.
ಅನಗ ಕೂಡ ರೆಡಿ ಆಗಿದ್ದಾಳೆ ಅವಳು. ಇವತ್ತು ಬಣ್ಣ ಬಂದು ಹಳದಿ ಬಣ್ಣ, ಹಾಗಾಗಿ ಅವಳ ಹತ್ರ ಒಂದು ಹಳದಿ ಬಣ್ಣ ಆಗಿತ್ತು, ಹಾಗಾಗಿ ಅವಳಿಗೆ ಹಳದಿ ಫ್ರಾಕ್ ಹಾಕಿದ್ದೀನಿ.
ಅಂತ ಮುಟ್ಕೊಳ್ಬೇಡ, ಕೈ ಮುಟ್ಬೇಡ.
ಖುಷಿಯಾಗಿದ್ದಾಳೆ ಅವಳು, ಮಾಲೆ ಎಲ್ಲ ಸುಟ್ಕೊಂಡು.
ಹೇಳು ಹೇಳು.
ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಹೇಳು.
ಕೈ
ಎಲ್ಲರಿಗೂ ನವರಾತ್ರಿ ಹಬ್ಬದ
ಕೈ ಮುಟ್ಟು.
ನವರಾತ್ರಿ ಹಬ್ಬದ
ಹಾರ್ದಿಕ
ಹಾರ್ದಿಕ
ಶುಭಾಶಯಗಳು.
ಶುಭಾಶಯಗಳು.
ಎಸ್. ಇವತ್ತು ಸಂಜೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ? ಓಕೆ, ಇವಾಗ ನಾವು ಹಲಸಿನಕಾಯಿ ಹುಳಿ ಮಾಡ್ತಾ ಇದ್ದೀವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಇವಾಗಲೂ ಕೂಡ ಮಾಡ್ಬೋದು, ಯಾಕಂದ್ರೆ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದೀವಿ. ಹೇಗೆ ಮಾಡ್ತೀವಿ ಅನ್ನೋದನ್ನ ಇವಾಗ ತೋರಿಸ್ತೀವಿ.
ತೋರಿಸ್ತೀವಿ.
ಬನ್ನಿ ಅಡುಗೆ ಮನೆಗೆ ಹೋಗೋಣ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇವಾಗ ಹಲಸಿನಕಾಯಿ ಹುಳಿ ಹೇಗೆ ಮಾಡ್ತೀರಾ ಅಂತ ಹೇಳ್ಬೋದಾ? ಹಲಸಿನಕಾಯಿ ಸೊಳೆನ
ಹಲಸಿನಕಾಯಿ ಈ ಸೊಳೆನ ಒಂದು ಬಿಸಿಲಲ್ಲಿ ಒಣಗಿಸಿ ಈ ಥರ
ಸಣ್ಣ ಕಟ್ ಮಾಡಿ ಥರ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ತಾರೆ ಹಳ್ಳಿಯಲ್ಲಿ. ಯಾಕಂದ್ರೆ ಒಂದೊಂದ್ಸಲ ತರಕಾರಿ ಇಲ್ಲದೆ ಇದ್ದಾಗಲೂ ಕೂಡ ಮಾಡ್ಬೋದು ಅಂತ.
ಹಲಸಿನಕಾಯಿ ಸೊಳೆ ಈ ರೀತಿಯಾಗಿ ಮಾಡಿಟ್ಟು ಕಳಿಸಿದ್ದೆ ನಾನು.
ಹ್ಮ್ ಹ್ಮ್
ಅದನ್ನು ಹೇಗೆ ಹುಳಿ ಮಾಡುವುದು ಅಂತ ಇವಾಗ ತೋರಿಸ್ತೇನೆ.
ಹ್ಮ್
ಹಲಸಿನಕಾಯಿ ಸೊಳೆನ ಬೆಳಿಗ್ಗೆನೆ ಅದನ್ನು ಬಿಸಿ ನೀರಲ್ಲಿ ನೆನೆಸಿಟ್ಟು
ಹ್ಮ್ ಕುಕ್ಕರಲ್ಲಿ
ಕುಕ್ಕರಲ್ಲಿ 5-6 ವಿಸಿಲ್ ಮಾಡಿಸ್ಬೇಕು. ಬೇಯ್ತಾ ಆಗುತ್ತೆ ಬೇಯಿಸಿಟ್ಟಿದ್ದು.
ಆ ಥರ ಬೇಯಿಸಿ ಆಗಿದೆ. ಈ ಆಮೇಲೆ ಮಸಾಲೆ ಎಲ್ಲ ರುಬ್ಬಿ ಮತ್ತೊಂದು ಸಲ ಬೇಯಿಸಿದ್ಮೇಲೆ ಚೆನ್ನಾಗಿ ಅದು ಕರಗುತ್ತೆ. ಬೇಯಿಸಿದ್ದಾಗಿದೆ. ಇವಾಗ ಮಸಾಲೆ ರುಬ್ಕೋಬೇಕು.
ಮಸಾಲೆಗೆ ಏನೇನು ಹಾಕುವುದು ಅಂತ ನೋಡುವ.
ಕಾಯಿ ತುರಿ ಮೊದಲೇ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಕಾಯಿ ತುರಿ, ಇದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಕೊತ್ತಂಬರಿ ಕಾಳು, ಸ್ವಲ್ಪ ಅರಿಶಿನ ಪುಡಿ. ಹಸಿಮೆಣಸನ್ನು ಮೊದಲೇ ನಾನು ಕಟ್ ಮಾಡಿ ಹುರಿದಿಟ್ಕೊಂಡಿದ್ದೆ.
ಹುರಿದು ಇಟ್ಕೊ, ಎಣ್ಣೆಲಿ ಸ್ವಲ್ಪ ಹುರಿದು 2 ಮೆಣಸು,
ಖಾರ ಬೇಕಾಗಿದ್ದರೆ ಮತ್ತು ಹೆಚ್ಚು ಸೇರಿಸ್ಕೊಳ್ಬೇಕು. ಇದಕ್ಕೆ ಒಂಚೂರು ಇಂಗು
ಇಂಗು ಹಿಂಗ
ಇಷ್ಟನ್ನು ಸೇರಿಸಿ ಇದನ್ನು ನೈಸಾಗಿ ರುಬ್ಬಿ ಇಟ್ಕೊಳ್ಬೇಕು.
ಬೇಯಿಸಿರೋ ಹಲಸಿನಕಾಯಿ ಸೊಳೆಗೆ ಹಾಕಿ ಒಂದ್ಸಲ ಕುದಿಸ್ಬೇಕು.
ಸೇರಿಸಿ ಬೇಯಿಸಿದ ಈ ಸೊಳೆಯನ್ನು ಚೆನ್ನಾಗಿ
ಬೇಯಿಸಿದ ಸೊಳೆನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ರುಬ್ಬಿದ ಮಸಾಲೆ ಹಾಕಿದ್ದಾರೆ. ಹಾಗೆ ಮಜ್ಜಿಗೆ ಆಮೇಲೆ ಹಾಕುದಾ?
ಕುದ್ದು ಮುಗಿದ ನಂತರ
ಒಂದ್ಸಲ ಕುದೀತಾ ಇದು.
ಕುದ್ದು ಮುಗಿದ ನಂತರ ಸ್ವಲ್ಪ ಮಜ್ಜಿಗೆ, ಒಂದು ಲೋಟ ಮಜ್ಜಿಗೆ.
ಈಗ ಕುದ್ದ ಆಯ್ದ. ಇವಾಗ ಇದಕ್ಕೆ ಒಗ್ಗರಣೆ ಒಂದೇ ಬಾಕಿ ಇರೋದು. ಏನು ಮಾಡಿದ್ದಾರೆ ಅಂದರೆ, ಹಲಸಿನಕಾಯಿ ಸೊಳೆ ಬೇಯಿಸಿದ್ವಲ್ಲ, ಅದನ್ನು ಚೆನ್ನಾಗಿ ಒಂದು ಸೌಟಲ್ಲಿ ಮ್ಯಾಶ್ ಮಾಡಿಕೊಂಡು ನಂತರ ರುಬ್ಬಿರೋ ಮಸಾಲೆನ ಸೇರಿಸ್ಕೊಂಡು ಕುದಿಸಿದ್ದಾರೆ. ಆ ನಂತರ ಒಂದು ಅರ್ಧ ಲೋಟ ಆಗುವಷ್ಟು ಇದು ಮಜ್ಜಿಗೆ ಹಾಕಿ ಆಗಿದೆ ಕುದ್ದಾದ್ಮೇಲೆ.
ಮಜ್ಜಿಗೆ,
ಇವಾಗ ಲಾಸ್ಟಲ್ಲಿ ಒಂದು ಒಗ್ಗರಣೆ,
ಒಗ್ಗರಣೆಗೆ ಸಾಸಿವೆ,
ಇಂಗು,
ಚಿಟಿಕೆ ಇಂಗು, ಕರಿಬೇವಿನ ಸೊಪ್ಪು.
ಇಷ್ಟೇ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಗಿದೆ. ಮತ್ತೆ ಏನಂದ್ರೆ ನಿಂಬೆಕಾಯಿ ಬೇಕಿದ್ರೆ ಹಿಂಡ್ಕೊಂಡು ಹುಳಿಗೆ ಅದು ಹಾಕ್ಕೊಂಡ್ರೆ ಮತ್ತು ರುಚಿ.
ನಿಂಬೆ ಊಟ ಮಾಡೋಕ್ಕಿದ್ರೆ ಲಿಂಬು ಸೇರಿಸ್ಕೊಂಡ್ರೆ ಭಾಳ ರುಚಿ. ಒಂದು ಒಗ್ಗರಣೆ ಹಾಕ್ಬೇಕು.
ಚೆನ್ನಾಗಿ
ನೋಡಿ, ಈಗ ರುಚಿ ರುಚಿಯಾದ ಹಲಸಿನಕಾಯಿಯ ಹುಳಿ ರೆಡಿ.
ದಪ್ಪ ದಪ್ಪ ಮಸ್ತ್ ಹಿಂಗೆ ನಾವು ಫ್ರೆಶ್ ಆಗಿ ಮಾಡಿರೋ ಹಲಸಿನಕಾಯಿ ಹುಳಿ ಥರನೇ ಆಗಿದೆ.
ಹಲಸಿನಕಾಯಿ ಹುಳಿ ಆ ಥರನೇ ಆಗತ್ತೆ
ಇದು ನಮ್ಮ ಕಡೆ, ನಮ್ಮ ಮಲೆನಾಡಿನಲ್ಲಿ ಬೇಸಿಗೆಗಾಲದಲ್ಲಿ ಮಾಡುವಂತಹ ಫೇಮಸ್ ರೆಸಿಪಿ.
ನೋಡ್ರಿ. ರೆಸಿಪಿ ಇವಾಗಲೂ ಕೂಡ ಮಾಡಬಹುದು.
ಅತ್ತೆ ಕೆಂಪು ಸಾರು ಮಾಡ್ತೀವಿಲ್ಲ, ಕೆಂಪು ತುಂಬ ಕಡಿಮೆ.
ಕೆಂಪು ಸಾರು ಭಾಳ ಕಡಿಮೆ.
ನಾವು ಇದೇ ಥರ ಮಜ್ಜಿಗೆ ಹುಳಿ ಥರನೇ ಮಾಡೋದು.
ಅಡುಗೆ ಎಲ್ಲ ಆಯಿತು. ಹಾಗೆ ಲಲಿತಾ ಸಹಸ್ರನಾಮ ಓದೋಣ ಅಂತ ಬಂದೆ. ನನಗೆ ಪುಸ್ತಕ ನೋಡಿಕೊಂಡೇ ಹೇಳಬೇಕಾಗತ್ತೆ, ಅಂದರೆ ಬರುತ್ತೆ, ಬಟ್ ಎಲ್ಲಾದರೂ ತಪ್ಪಿ ಹೋದರೆ ಎಲ್ಲಿಂದ ಕಂಟಿನ್ಯೂ ಮಾಡಬೇಕು ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಬುಕ್ ನೋಡಿಕೊಂಡೇ ಓದ್ತೀನಿ. ಅತ್ತೆಗೆ ಬಾಯಿಗೇನೆ ಬರುತ್ತೆ, ಅವ್ರಿಗೆಲ್ಲ ಶ್ಲೋಕ ಲಲಿತಾ ಸಹಸ್ರನಾಮ ಎಲ್ಲ ಬಾಯಾಟ್ ಆಗಿಬಿಟ್ಟಿದೆ. ಹಾಗೆ ಅನಗಂಗೆ ಪಾದಪೂಜೆ ಮಾಡ್ತಾ ಇದ್ದಾರೆ.
ದುರ್ಗಿ ಅಂತ ಮಾಡ್ತಾರೆ. ಸೊ ನಾನು ಕೂಡ ಅರ್ಶಿನ ಕುಂಕುಮ ಹಾಕಿದೆ, ಅತ್ತೆ ಕೂಡ ಹಾಕಿದೆ, ಅವರು ಕೂಡ ನನಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ರು. ಹೀಗೆ ಒಂಥರ ಹಬ್ಬದ ಸಂಭ್ರಮ, ಅದ್ರ ಜೊತೆಗೇನೆ ಅತ್ತೆ ಊರಿಗೆ ವಾಪಸ್ ಹೋಗ್ತಾರಲ್ಲ ಅನ್ನೋ ಒಂದು ಬೇಜಾರು ಕೂಡ ಇತ್ತು. ಸಮಯ ಪಟ ಪಟ ಅಂತ ಕಳೆದು ಹೋಗ್ತಾ ಇತ್ತು. ಮಧ್ಯಾಹ್ನ ಆಯಿತು, ಇನ್ನೇನು ಸಂಜೆ ಆಗೋಗುತ್ತೆ ಅಂತ. ಇಷ್ಟು ದಿನ ಒಟ್ಟಿಗೆ ಇದ್ವಲ್ಲ, ಯಾರಾದರೂ ವಾಪಸ್ ಹೋಗುವಾಗ ಒಂಥರ ಬೇಸರ ಅಂತ ಅನಿಸುತ್ತೆ. ಏನು ಮಾಡೋದು ಅಂತ ಮಾಡೋಕ್ಕಾಗಲ್ಲ. ಅತ್ತೆ ಕೂಡ ತುಂಬಾ ಅಳು ಬರ್ತಾಯಿತ್ತು ವಾಪಸ್ ಹೋಗುವಾಗ, ನನಗೂ ಕೂಡ ಕಷ್ಟ ಆಯಿತು.
ಗುಡ್ ಈವ್ನಿಂಗ್ ಸ್ನೇಹಿತರೆ, ಇವಾಗ ಸಮಯ 6:30 ಆಯಿತು. ಹಾಗೆ ಅತ್ತೆ ಇವಾಗ ಊರಿಗೆ ಹೊರಡ್ತಾ ಇದ್ದಾರೆ. ನನಗೆ ನಿನ್ನೆಯಿಂದನೇ ಒಂಥರ ಕಳವಳ, ಅಂದರೆ ಇಷ್ಟು ದಿನ ಎಲ್ಲ ಒಟ್ಟಿಗೆ ಇದ್ವಿ, ಸುಮಾರು ಒಂದು ತಿಂಗಳಾಗಿತ್ತು. ಇವಾಗ ಒಂದೇ ಸಲ ಎಲ್ಲ ಒಂಥರ ಬೇಜಾರಾಗತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಹೋಗೋ ಸಮಯ, ಊರಿಗೆ ಹೋಗೋ ಸಮಯ ಬಂತು. ಮತ್ತೆ ಅತ್ತೆ ಕೂಡ ಮಾತಾಡ್ಬೇಕಂತೆ, ಅವ್ರಿಗೂ ಕೂಡ ಖುಷಿಯಾಗಿದೆ ನಿಮ್ಮ ಕಮೆಂಟನ್ನೆಲ್ಲ ನೋಡಿ. ತುಂಬ ಜನ ಅತ್ತೆ ಅವ್ರಿಗೆ ನಮಸ್ಕಾರ ತಿಳಿಸಿ, ಹಾಯ್ ತಿಳಿಸಿ ಅಂತೆಲ್ಲ ಕಮೆಂಟ್ ಹಾಕ್ತಾ ಇದ್ರಿ. ಹಾಗಾಗಿ ಅತ್ತೆಗೂ ಕೂಡ thank you ಹೇಳ್ಬೇಕಂತೆ. ಮಾತಾಡಿ ಅತ್ತೆ.
ಇಷ್ಟು ದಿವಸ ನಮ್ಮ ಚಾನಲ್ ಎಲ್ಲ ನೋಡಿ ನೀವೆಲ್ಲ ಒಳ್ಳೆ support ಮಾಡಿದ್ದೀರಿ ನಮಗೆ.
Support
ಇನ್ನು ಹಳ್ಳಿಗೆ ಹೋದಾಗ ಮತ್ತೆ ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡಿ ಹಾಕ್ತೇವೆ. ನಮ್ಮ ಮೇಲೆ ಸದಾ ಹೀಗೆ ಎಲ್ಲರೂ Support ಮಾಡ್ತಾ ಇರಿ.
support.
ಎಲ್ಲರಿಗೂ thank you, ಧನ್ಯವಾದಗಳು.
So thank you so much. ನಾವು ಅತ್ತೆ ಬಂದಾದ್ಮೇಲೆ ಸುಮಾರಷ್ಟು ರೆಸಿಪಿ ಎಲ್ಲ ರೆಕಾರ್ಡ್ ಮಾಡಿದ್ವಿ, ಬ್ಲಾಗ್ ಮಾಡಿದ್ವಿ. ತುಂಬ ಜನ ನೀವು ನಮ್ಮ ಅತ್ತೆಗೆ ಪ್ರೀತಿ ತೋರಿಸಿದ್ದೀರಾ, ಮತ್ತು ಕಮೆಂಟಲ್ಲಿ ಅಮ್ಮನಿಗೆ ಹಾಯ್ ಹೇಳಿ, ಅತ್ತೆಗೆ ಹಾಯ್ ಹೇಳಿ, ನಮಸ್ತೆ ತಿಳಿಸಿ ಅಂತೆಲ್ಲ ತುಂಬ ಜನ ಕಮೆಂಟ್ ಹಾಕಿದ್ರಿ.
ಹೌದು. ಹ್ಮ್. ಹ್ಮ್.
ಸೊ ಎಲ್ರಿಗೂ ಕೂಡ ನಮ್ಮ ಅತ್ತೆ ಕಡೆಯಿಂದ ನಮಸ್ಕಾರ, ಹಾಯ್, ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ನಾವಿವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಅತ್ತೆ ಮತ್ತು ಇವರು ಅಚ್ಯುತ್ ಅವರು ಕಳಿಸ್ಬಿಟ್ಟು ಬರ್ತಾರೆ. ಸೊ ಮತ್ತೆ ಸಿಗೋಣ ಹಳ್ಳಿಗೆ ಹೋದಾಗ ಅತ್ತೆ ಜೊತೆ ಖಂಡಿತವಾಗ್ಲೂ ವ್ಲಾಗ್ ಮಾಡ್ತೀನಿ. Thank you so much. Tata ಅತ್ತೆ, ಹೋಯ್ ಬನ್ನಿ ಆರಾಮ. ಟಾಟಾ. ಅನಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಕುತ್ಕೊಂಡಿದ್ದಾಳೆ ರೆಡಿಯಾಗಿ. ತೆಗೆದುಕೊಡಿ, ಬಾಗಿಲು ತೆಗಿ. ಟಾಟಾ. ನಮಸ್ಕಾರ ಸ್ನೇಹಿತರೆ, welcome back. ಇವತ್ತು ನವರಾತ್ರಿಯ 5ನೇ ದಿನ, ಸಂಜೆ 5:30 ಆಯಿತು. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಹಾಗೆ ಅತ್ತೆ ಊರಿಗೆ ಹೋಗಿ ತಲುಪಿದ್ದಾರೆ. ಸೊ ಸ್ವಲ್ಪ ಮನೆಯೆಲ್ಲ ಬಿಕೋ ಅಂತ ಅನ್ನಿಸ್ತಾ ಇತ್ತು. ಇವತ್ತು ತುಂಬ ನೆನಪಾಗ್ತಾ ಇತ್ತು. ಪ್ರತಿಯೊಂದು ಹಂತದಲ್ಲೂ ಕೂಡ ಊಟ ಮಾಡುವಾಗ ಹಾಗೆ ಒಂಥರ ಬಿಕೋ ಅನ್ನಿಸ್ತಾ ಇತ್ತು. ಎಷ್ಟು ದಿನ ಅತ್ತೆ ಇದ್ರು, ಜೊತೆಗೆ ಅಮ್ಮ ಒಂದು ಸ್ವಲ್ಪ ದಿನ ಉಳ್ಕೊಂಡಿದ್ರು, ಆಮೇಲೆ ಅತ್ತೆ. ಸೊ ಮನೆ ತುಂಬ ಜನ ಅನ್ನೋ ಥರ ಫೀಲ್ ಇತ್ತು. ಇವತ್ತು ಸ್ವಲ್ಪ ಬೇಜಾರಾಗ್ತಾ ಇತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಟೈಮ್ ಬಂದೇ ಬರುತ್ತೆ. ಎಷ್ಟೇ ದಿನ ನಾವು ಉಳ್ಕೊಂಡ್ರು ಕೂಡ ಒಂದಿನ ನಮಗೆ ನಮ್ಮ ಮನೆಗೆ ಹೋಗೋ ಟೈಮ್ ಬಂದೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಸಮಾಧಾನ ಮಾಡಿಕೊಂಡು ಇವಾಗ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಅನಾಗ ಹೀಗೆ ರೆಡಿಯಾಗಿದ್ದಾಳೆ. ಅವಳಿಗೂ ಕೂಡ ದೇವಸ್ಥಾನಕ್ಕೆ ಹೋಗೋದು ಅಂದರೆ ತುಂಬಾ ಇಷ್ಟ. ಹೋಗೋಣ ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಸರಿ, ಮಕ್ಳಿಗೆ ಇಷ್ಟು ಇಂಟ್ರೆಸ್ಟ್ ಇದ್ದಾಗ ನಾವು ಯಾಕೆ ಇದು ಮಾಡಬೇಕಲ್ವ, ಕರ್ಕೊಂಡು ಹೋಗಲೇಬೇಕು. ಈ ಕಾಲದ ಅಂದರೆ ಈ ಜನ್ರೇಷನಲ್ಲಿ ಮಕ್ಳಿಗೆ ದೇವಸ್ಥಾನಕ್ಕೆ ಹೋಗಿ ನಮ್ಮ ಸಂಸ್ಕೃತಿ ಸಂಪ್ರದಾಯ ದೇವ್ರ ಪೂಜೆ ಇದನ್ನೆಲ್ಲ ತೋರಿಸಿದ್ರೆ ಮುಂದೊಂದು ದಿನ ನಮಗೆ ಒಳ್ಳೆಯದು, ಅವ್ರಿಗೂ ಕೂಡ ಒಳ್ಳೆಯದು. ಹಾಗಾಗಿ ನಾನು ಆದಷ್ಟು ಮಗಳನ್ನ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತೀನಿ. ಇವತ್ತು ದೇವಿ ಮಹಾತ್ಮೆಯನ್ನು ಓದ್ತಾರಂತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ.
ದಿನ ಸಂಜೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ತೀವಿ, ತುಂಬಾ ಸಂತೋಷ ಆಗುತ್ತೆ. ಹಾಗೆ ಇವತ್ತಿನ ದಿನ 6ನೇ ದಿನ ನಾನು ದೇವಸ್ಥಾನಕ್ಕೆ ಇನ್ನೂ ಹೋಗಲಿಲ್ಲ. ಇವತ್ತು ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿತ್ತು, ಹಾಗಾಗಿ ಅನಘ ಮತ್ತು ಅಚ್ಯುತ್ ಅವರು ಹೋಗಿ ಬಂದರು. ಹಾಗೆ ನಿತ್ಯದ ಪೂಜೆ ಮಾಡಿದ್ವಿ ಅಷ್ಟೇ ಮನೆಯಲ್ಲಿ. ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ thank you so much. ನಮಸ್ತೆ.